ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कನ್ನಡ ಚಾನಲ್ में स्वागत है. ಇವತ್ತು ನಾನು ನಾಲ್ಕನೆಯ ತರಗತಿಯ ಮೊದಲನೆಯ ಪದ್ಯವಾದಂತಹ ಕನ್ನಡಮ್ಮನ ಹರಕೆ ಪದ್ಯವನ್ನು ಮಾಡುತ್ತೀನಿ. ಮೊದಲು ಕವಿ ಕಿರುಪರಿಚಯ. ಈ ಪದ್ಯದ ಕವಿ ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಜನಿಸಿದ ದಿನಾಂಕ 29 ಡಿಸೆಂಬರ್ 1904ರಲ್ಲಿ. 11 ನವೆಂಬರ್ 1994ರಲ್ಲಿ ನಿಧನರಾದರು. ಅವರ ಲೇಖನಿ ಹೆಸರು ಕುವೆಂಪು. ಒಬ್ಬ ಭಾರತೀಯ ಕವಿ, ನಾಟಕಕಾರ, ಕಾದಂಬರಿಕಾರ ಮತ್ತು ವಿಮರ್ಶಕರಾಗಿದ್ದರು. ಅವರನ್ನು 20ನೇ ಶತಮಾನದ ಶ್ರೇಷ್ಠ ಕನ್ನಡ ಕವಿ ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡ ಬರಹಗಾರರಾಗಿದ್ದರು. ಈ ಪದ್ಯದಲ್ಲಿ ಕವಿ ಕುವೆಂಪುರವರು ಕನ್ನಡ ನಾಡು, ಕನ್ನಡ ನುಡಿ ಹಾಗೂ ಈ ನಾಡಿಗೆ ನಾವು ಸೇವೆ ಕುರಿತು ವಿವರಿಸಿದ್ದಾರೆ. ಈಗ ನಾನು ಈ ಪದ್ಯವನ್ನು ಓದುತ್ತೇನೆ. ಪಾಠ 1, ಕನ್ನಡಮ್ಮನ ಹರಕೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯ್ಗೆ, ತಾಯಿ ಎಪ್ಪುಗೆಯಂತೆ ಬಲು ಸೊಗಸು ಮೇಗೆ. ಗುರುವಿನೊಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಇಹಪರಗಳೇಳ್ಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಮೊದಲು ಕನ್ನಡಮ್ಮ ಎಂದರೆ ಯಾರು? ಕನ್ನಡಮ್ಮ ಎಂದರೆ ಕನ್ನಡಿಗರ ತಾಯಿ. ಇಲ್ಲಿ ಕವಿ ಕುವೆಂಪು ಹೇಳ್ತಾ ಇದ್ದಾರೆ, ನಾವೆಲ್ಲರೂ ಕನ್ನಡ ತಾಯಿಯ ಮಕ್ಕಳು, ಎಂದೆಂದಿಗೂ ಕನ್ನಡಕ್ಕಾಗಿ ಹೋರಾಡು, ಕನ್ನಡವನ್ನು ರಕ್ಷಿಸು, ಕನ್ನಡಕ್ಕಾಗಿ ಕೆಲಸ ಮಾಡು ಎನ್ನುತ್ತಾರೆ. ಮಕ್ಕಳಿಗೆ ಕನ್ನಡದ ಬಗ್ಗೆ ಒಂದು ಅಭಿಮಾನ ಮೂಡಿಸುವಂತೆ ಪ್ರಯತ್ನ ಇಲ್ಲಿ ಕವಿ ಕುವೆಂಪು ಮಾಡ್ತಾ ಇದ್ದಾರೆ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ನೋಡಿ, ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ಕನ್ನಡದ ಬಗ್ಗೆ. ಕುವೆಂಪುರವರು ತಾಯಿಯನ್ನ ಉದಾಹರಣೆಯಾಗಿ ನೀಡ್ತಾ ಹೇಳ್ತಾ ಇದ್ದಾರೆ. ಇಲ್ಲಿ ತಾಯಿ ತೊಟ್ಟಿಲಲ್ಲಿ ಲಾಲಿ ಹಾಡು ಹಾಡುವ ಮುಖಾಂತರ ಕನ್ನಡಮ್ಮನ ಹರಕೆ ಮುಂದಿಡುತ್ತಾಳೆ. ಏನಂತ? ನಮ್ಮ ನಾಡಿನ ಬಗ್ಗೆ, ನಮ್ಮ ನುಡಿ ಬಗ್ಗೆ, ನಮ್ಮ ಭಾಷೆ ಬಗ್ಗೆ ಅಭಿಮಾನ ಹುಟ್ಟುಕೊಳ್ಳಿ ಅಂತ. ನೀನು ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ, ಏನೇ ಸಾಧನೆ ಮಾಡಿದರೂ ನಮ್ಮ ಕನ್ನಡಮ್ಮನ ಮರಿಬಾರದು. ಕನ್ನಡಮ್ಮನನ್ನು ಮರೆತರೆ ನನಗೆ ಮರೆತಂತೆ.
ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯ್ಗೆ, ತಾಯಿ ಎಪ್ಪುಗೆಯಂತೆ ಬಲು ಸೊಗಸು ಮೇಗೆ. ಈ ಪದ್ಯದಲ್ಲಿ ಕವಿ ತಾಯಿಯ ಹಾಲು ಮಗುವಿಗೆ ಎಷ್ಟು ರುಚಿ ಕೊಡುತ್ತೆ, ಅಷ್ಟೇ ರುಚಿ ಕನ್ನಡ ಭಾಷೆ ಹೊಂದಿದೆ ಎಂದು ಹೇಳುತ್ತಾರೆ. ಅದರ ಜೊತೆ ಕನ್ನಡ ಭಾಷೆ ಯಾರು ಮಾತಾಡುತ್ತಾರೋ ಅವರ ಬಾಯಿಯಲ್ಲಿ ಸವಿಜೇನು ಇದ್ದ ಹಾಗೆ ಇರುತ್ತೆ. ಅಂದರೆ ಜೇನನ್ನು ಸವಿದರೆ ಎಷ್ಟು ಸವಿಯಾಗಿರುತ್ತೆ, ಈ ಥರ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನುಡಿ, ಇದರ ಬಗ್ಗೆ ಅಭಿಮಾನವನ್ನು ಮೂಡಿಸಿಕೊಳ್ಳಿ ಎಂದು ಕವಿ ಹೇಳುತ್ತಾರೆ. ತಾಯಿ ಎಪ್ಪುಗೆಯಂತೆ ಬಲು ಸೊಗಸು ಮೇಗೆ. ಈ ನಮ್ಮ ನುಡಿ ತಾಯಿಯನ್ನು ಅಪ್ಪಿಕೊಂಡಾಗ ಎಷ್ಟು ಆನಂದವನ್ನು ಮಗುವಿಗೆ ಕೊಡುತ್ತದೆಯೋ ಅಷ್ಟೇ ಆನಂದ ಈ ಕನ್ನಡ ನುಡಿಯಲ್ಲಿ ಇದೆ ಎನ್ನುತ್ತಾರೆ. ಗುರುವಿನೋಳ್ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಇಹಪರಗಳೇಳ್ಗೆ. ಗುರುವಿನ ಒಳ್ಳೆಯ ನುಡಿಯಂತೆ ನಮ್ಮ ಕನ್ನಡ ಭಾಷೆ ನಮ್ಮ ಬಾಳಿಗೆ ಶ್ರೇಯಸ್ಸು ನೀಡುತ್ತೆ. ತಾಯಿ ನುಡಿಗೋಸ್ಕರ, ನಮ್ಮ ಮಾತೃಭಾಷೆಗೋಸ್ಕರ ಶ್ರಮ ಪಡಬೇಕು, ದುಡಿಬೇಕು, ಹಾಗೆ ಅದಕ್ಕೋಸ್ಕರ ನಿನ್ನ ಪ್ರಾಣ ತ್ಯಾಗ ಮಾಡಬೇಕು ಎಂದು ಕವಿ ವಿವರಿಸುತ್ತಾರೆ. ಇಹಲೋಕ ಮತ್ತು ಪರಲೋಕ, ಪರಲೋಕ ಬೇರೆ ಲೋಕದಲ್ಲಿಯೂ ಕೂಡ ನಮ್ಮ ಕನ್ನಡಮ್ಮನ ಹರಕೆಯನ್ನು ಅಭಿವೃದ್ಧಿಸಬೇಕು. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಕವಿಯು ಇಲ್ಲಿಯೂ ತಾಯಿಯ ಉದಾಹರಣೆಯನ್ನು ನೀಡುತ್ತಾ ಹೇಳ್ತಾ ಇದ್ದಾರೆ. ತಾಯಿ ವಿನಮ್ರತೆಯಿಂದ ತನ್ನ ಮಗುವಿನಲ್ಲಿ ಬೇಡ್ಕೊಳ್ತಾ ಇದ್ದಾಳೆ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ನೀನು ಕನ್ನಡಮ್ಮನನ್ನು ಮರೆತರೆ ನನ್ನನ್ನು ಮರೆತಂತೆ, ಶೂರನಾಗಿ ಕನ್ನಡಕ್ಕಾಗಿ ಹೋರಾಡು. ಈ ಕವಿತೆಯ ಮೂಲಕ ಕವಿ ಓದುಗರಿಗೆ ಕನ್ನಡವನ್ನು ಕಾಪಾಡಿ, ಕನ್ನಡಕ್ಕಾಗಿ ಹೋರಾಡಿ ಎಂದು ಕರೆ ನೀಡಿದ್ದಾರೆ. ಈಗ ನಾನು ಈ ಪದ್ಯದ ಸಾರಾಂಶವನ್ನು ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. सबसे पहले ಕನ್ನಡಮ್ಮನ ಹರಕೆ का मतलब है कन्नड़ माता का आशीर्वाद। ಹರಕೆ ಆಶೀರ್ವಾದ, ಹೋರಾಡು लड़ना, ಕಾಪಾಡು बचाना, ಆನಂದ ಖುಷಿ, ಜೋಗುಳದ ಲೋರಿ. ಮೊಲೆಯ ಹಾಲಂತಂತೆ माँ के दूध की तरह, ಸವಿಜೇನು शहद, ಗುರುವಿನೋಳ್ನುಡಿಯಂತೆ गुरु की सलाह की तरह, ತಾಯ್ನುಡಿ मातृभाषा, दमैया विनम्रता से बोलना, ಕಲಿಯಾಗಿ शूरवीर की तरह। पहले अध्याय में कवि कहते हैं कि तुम अपनी कन्नड़ा भाषा, कन्नड़ा संस्कृति के लिए लड़ो और उसको बचाओ। कवि की खुशी इसी में है। कन्नड़ा भाषा माँ की लोरी और आशीर्वाद की तरह है। दूसरे अध्याय में कवि माँ और उसकी लोरी का उदाहरण देते हैं। माँ अपने बच्चे को ये लोरी गाती है कि तुम कन्नड़ा भाषा को मत भूलना, अगर तुम भूल गए तो मैं समझूंगी कि तुम अपनी माँ को भूल गए।
यहाँ पर कवि कहते हैं कि कन्नड़ा भाषा माँ की दूध की तरह है। जिस तरह माँ का दूध बच्चे के मुंह में शहद की तरह मीठा है, कन्नड़ा भाषा बोलने पर वो मिठास आता है। कन्नड़ा भाषा, कन्नड़ा संस्कृति को अपनाना माँ को गले लगाना जैसा है। कन्नड़ा भाषा हमारे जीवन के लिए अच्छा है, जैसे गुरु की सलाह हमारे भविष्य के लिए अच्छा है। अपनी कन्नड़ा भाषा और संस्कृति के लिए मेहनत करो और उसी के लिए जान दे दो। कवि सबसे विनती करते हैं, कन्नड़ा संस्कृति और भाषा को मत भूलना। यहाँ पर भी कवि माँ की उदाहरण देते हैं। माँ अपने बच्चे से विनम्रता से कहती है कि तुम कन्नड़ा संस्कृति भाषा को मत भूलना, उसको भूलना मुझे भूलना जैसा। इस कविता के द्वारा कवि कन्नड़ा की महत्व को बताते हैं। ಕನ್ನಡಮ್ಮನ ಹರಕೆ. Kannadamma means the goddess of Kannada language, Karnataka land.
And also called Mother of Karnataka.
ಹರಕೆ means prayer or blessing. ಹೋರಾಡು, ಪ್ರೊಟೆಸ್ಟ್. ಕಂದ, ಕನ್ನಡದ ಕಂದ, ಚೈಲ್ಡ್ ಆಫ್ ಕರ್ನಾಟಕ. ಕನ್ನಡವ ಕಾಪಾಡು, ಸೇವ್ ಕನ್ನಡ. ನನ್ನ ಆನಂದ, my happiness. This poem is a revolution for your mother tongue and nation. The poet is telling to fight for Kannada language, Kannada culture and for Karnataka. He is telling each and every person to protect Kannada. This is his happiness. Jogula means lullaby. ಮರತೆಯಾತರೆ, ಮರತೆ means forgetting. Kannada language is like a lullaby and blessing from a mother. Here the poet is taking an example of mother singing a lullaby. By singing the lullaby, mother is reminding the child not to forget the blessings of Kannadamma. If you forget Kannada, it is like forgetting your own mother. ಮೊಲೆಯ ಹಾಲೆಂತಂತೆ means breast milk. ಸವಿಜೇನು, honey. The poet is explaining that Kannada language is like a mother's milk. The mother's milk is like honey for a baby. ತಾಯಿ ಅಪ್ಪುಗೆಯಂತೆ means mother's hug. The poet is explaining that Kannada language is like a mother's milk. The mother's milk is like honey for a baby, and so is speaking Kannada. The Kannada language, Kannada culture is as beautiful as a mother's hug. Guru means teacher. Shreyassu means success. ಬಾಳ್ಗೆ life.
ದುಡಿದು, work hard. ಇಹ ಪರ means in this world. ಇಹ in this world, ಪರ in other world. In this paragraph, the poet is telling that Kannada language is good for our life, just as our teachers advise. The poet claims if you work hard and die for Kannada, you will get the rewards of heaven. In this paragraph, he is requesting us not to forget Kannada. Dammayya means politely asking. ಮರೆಯದಿರು, not to forget. ಬೇಡುವೆನು, praying, requesting. ಕಲಿಯಾಗಿ, like a hero. In this fifth and sixth paragraph, the poet is giving example of mother politely asking his child not to forget Kannada. If you forget Kannada, it's like forgetting your own mother. Through this poem, the poet requesting readers to save Kannada language, Kannada culture.
अगर आपको मेरा ये वीडियो पसंद आया हो तो इसको लाइक कीजिए, अपने फ्रेंड्स के साथ शेयर कीजिए और सब्सक्राइब कीजिए। If you like my video, please like the video, share with your friends and subscribe.
ನಿಮಗೆ ನನ್ನ ಕನ್ನಡ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.